ಚಿನ್ನದ ಬೆಲೆ ಇತ್ತೀಚೆಗೆ ದಾಖಲೆಯ ಮಟ್ಟಕ್ಕೇರುತ್ತಿದ್ದು, ಸಾಮಾನ್ಯ ಜನರಿಂದ ಹಿಡಿದು ಹೂಡಿಕೆದಾರರ ತನಕ ಎಲ್ಲರಿಗೂ ಚರ್ಚೆಯ ವಿಷಯವಾಗಿದೆ. ಈಗ ಭಾರತದಲ್ಲಿ ಹತ್ತು ಗ್ರಾಂ ಚಿನ್ನದ ಬೆಲೆ ಸರಾಸರಿ ಒಂದು ಲಕ್ಷದ ಹದಿನೇಳು ಸಾವಿರದಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರದವರೆಗೆ ತಲುಪಿದ್ದು, ಇದು ಕೇವಲ ಆಭರಣ ಮಾರುಕಟ್ಟೆಯಲ್ಲದೆ ಜಾಗತಿಕ ಹಣಕಾಸು ವ್ಯವಸ್ಥೆಯಲ್ಲಿಯೂ ಕೂಡ ದೊಡ್ಡ ಬದಲಾವಣೆಯನ್ನ ಸೂಚಿಸುತ್ತದೆ. ಈ ಏರಿಕೆಗೆ ಹಲವು ಕಾರಣಗಳಿದೆ. ಮೊದಲನೆಯದಾಗಿ, ಜಾಗತಿಕ ರಾಜಕೀಯ ಮತ್ತು ಆರ್ಥಿಕ ಅಸ್ಥಿರತೆಯ ನಡುವೆ ಚಿನ್ನವನ್ನ ಇನ್ನೂ ಸುರಕ್ಷಿತ ಹೂಡಿಕೆ ಎಂದು ಪರಿಗಣಿಸಲಾಗ್ತಾ ಇದೆ. ಅಮೆರಿಕದ ಫೆಡರಲ್ ರಿಸರ್ವ್ ಬಡ್ಡಿದರದ ನೀತಿಯಲ್ಲಿ ಬದಲಾವಣೆ ಆಗಬಹುದು ಎನ್ನುವ ನಿರೀಕ್ಷೆಯಿಂದ ಡಾಲರ್ ಮೌಲ್ಯ ಕುಸಿತ ಇರೋದ್ರಿಂದ ಚಿನ್ನಕ್ಕೆ ಹೆಚ್ಚಿನ ಬೇಡಿಕೆ ಉಂಟಾಗಿದೆ. ಜೊತೆಗೆ ಹಲವು ದೇಶಗಳ ಕೇಂದ್ರ ಬ್ಯಾಂಕ್ಗಳು ತಮ್ಮ ವಿದೇಶಿ ವಿನಿಮಯ ಸಂಗ್ರಹದಲ್ಲಿ ವೈವಿಧ್ಯತೆ ತರುವ ಸಲುವಾಗಿ ನಿರಂತರವಾಗಿ ಚಿನ್ನವನ್ನ ಖರೀದಿಸ್ತಾ ಇದ್ದು, ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪೂರೈಕೆಯ ಮೇಲೆ ಒತ್ತಡ ತಂದಿದೆ. ಭಾರತದಲ್ಲಿ ನವರಾತ್ರಿ, ದಸರಾ ಹಾಗೂ ಮುಂಬರುವಂತಹ ದೀಪಾವಳಿ ಹಬ್ಬದ ಖರೀದಿ ಜ್ವರ ಸ್ಥಳೀಯ ಮಾರುಕಟ್ಟೆಯಲ್ಲೂ ಕೂಡ ಬೆಲೆ ಏರಿಕೆಗೆ ಕಾರಣವಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಚಿನ್ನದ ಬೆಲೆ ಇನ್ನೂ ಏರಿಕೆಯಾಗುವ ಸಾಧ್ಯತೆ ಅತೀವ ಹೆಚ್ಚು. ಕೆಲ ಪ್ರಮುಖ ಆರ್ಥಿಕ ಸಂಸ್ಥೆಗಳು ಮುಂದಿನ ತಿಂಗಳುಗಳಲ್ಲಿ ಒಂದು ಔನ್ಸ್ ಚಿನ್ನವು ನಾಲ್ಕು ಸಾವಿರ ಡಾಲರ್ ಮಟ್ಟ ತಲುಪಬಹುದು ಎಂದು ನಿರೀಕ್ಷೆಯನ್ನ ವ್ಯಕ್ತಪಡಿಸಿದ್ರೆ, ಇನ್ನು ಕೆಲವು ವಿಶ್ಲೇಷಕರು ಮೂರು ಸಾವಿರದಿಂದ ಮೂರು ಸಾವಿರದ ಐನೂರು ಡಾಲರ್ ಶ್ರೇಣಿಯಲ್ಲಿ ಬೆಲೆ ಉಳಿಯಬಹುದು ಎಂಬ ಅಂದಾಜು ಮಾಡಿದ್ದಾರೆ. ಇದು ನೇರವಾಗಿ ಭಾರತದಲ್ಲಿ ಹತ್ತು ಗ್ರಾಂ ಚಿನ್ನದ ಬೆಲೆ ಒಂದು ಲಕ್ಷದ ಮೂವತ್ತು ಸಾವಿರದಿಂದ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳ ನಡುವೆ ಹೋಗುವ ಸಾಧ್ಯತೆಯನ್ನ ತೋರುತ್ತೆ. ಆದರೆ ಜಾಗತಿಕ ರಾಜಕೀಯ ಪರಿಸ್ಥಿತಿ ಶಾಂತವಾಗಿದೆಯಾದರೆ ಅಥವಾ ಫೆಡ್ ನೀತಿಯಲ್ಲಿ ತೀವ್ರ ಬದಲಾವಣೆಗಳಾದರೆ ಈ ಏರಿಕೆ ತಾತ್ಕಾಲಿಕವಾಗಿಯೂ ಇರಬಹುದು. ಚಿನ್ನದ ಬೆಲೆ ಏರಿಕೆಯ ಪರಿಣಾಮಗಳು ಬಹುಮುಖವಾಗಿದೆ. ಆಭರಣ ಮಾರುಕಟ್ಟೆಯಲ್ಲಿ ಗ್ರಾಹಕರು ಕಡಿಮೆ ತೂಕದ ಆಭರಣಗಳತ್ತ ಮುಖ ಮಾಡುತ್ತಿದ್ದು, ಬಂಗಾರದ ಆಮದು ಹೆಚ್ಚುತ್ತಿರುವುದರಿಂದ ಭಾರತದ ವಾಣಿಜ್ಯ ಖಾತದ ಮೇಲೆ ಒತ್ತಡ ಉಂಟಾಗಿದೆ. ಚಿನ್ನದ ಖರೀದಿ ಸಾಮರ್ಥ್ಯ ಕಡಿಮೆ ಆಗ್ತಾ ಇರೋದ್ರಿಂದ ಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬಗಳಿಗೆ ಹಬ್ಬ ಮದುವೆಗಳಲ್ಲಿ ಬಂಗಾರದ ಆಭರಣ ಖರೀದಿಸುವುದು ಭಾರವಾಗ್ತಾ ಇದೆ. ಹೀಗಿರುವಾಗಲೇ ಭಾರತೀಯರ ಸಾಂಸ್ಕೃತಿಕ ಬಂಧ ಚಿನ್ನದೊಂದಿಗೆ ಅಷ್ಟು ಗಾಢವಾಗಿರುವುದರಿಂದ ಖರೀದಿ ಸಂಪೂರ್ಣವಾಗಿ ನಿಲ್ಲುವುದು ಅಸಾಧ್ಯ. ಬದಲಿಗೆ ಚಿನ್ನದ ಬಳಕೆ ಮಾದರಿಯಲ್ಲಿ ಬದಲಾವಣೆ ಮಾತ್ರ ಕಾಣಿಸಿಕೊಳ್ಳುತ್ತದೆ. ಒಟ್ಟಾರೆ ನೋಡಿದ್ರೆ ಚಿನ್ನದ ಬೆಲೆ ಏರಿಕೆ ತಾತ್ಕಾಲಿಕ ಅಲೆ ಅಲ್ಲ, ಜಾಗತಿಕ ಆರ್ಥಿಕ ಬದಲಾವಣೆಗಳ ಪ್ರತಿಫಲವಾಗಿದೆ. ಇದರ ಮುಂದುವರಿಕೆ ಸಾಮಾನ್ಯ ಜನರ ಜೀವನ ಶೈಲಿಯಲ್ಲೂ ಕೂಡ ಬದಲಾವಣೆಯನ್ನ ತರಬಹುದು. ಬೆಲೆ ಇನ್ನಷ್ಟು ಏರಿದರೆ ಚಿನ್ನವು ಸಾಮಾನ್ಯರ ಕೈಗೆ ಸಿಗದ ವಸ್ತುವಾಗಿ ಮಾರ್ಪಡುವ ಸಾಧ್ಯತೆ ಉಂಟು. ಆದರೆ ಚಿನ್ನದ ಮೇಲಿನ ಭಾರತೀಯರ ಭಾವನಾತ್ಮಕ ನಂಟನ್ನ ಗಮನಿಸಿದ್ರೆ ಅವರು ಖರೀದಿಸುವ ವಿಧಾನವನ್ನ ಬದಲಾಯಿಸಬಹುದು. ಆದರೆ ಚಿನ್ನವನ್ನ ಸಂಪೂರ್ಣವಾಗಿ ತೊರೆಯುವುದು ಅಸಾಧ್ಯ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.